ಯಾರ ನಾಲಿಗೆ ಜೀವನದಲ್ಲಿ ಒಂದು ಬಾರಿಯೂ ಕೂಡ ಪರಮಾತ್ಮನನ್ನ ನೆನೆದಿಲ್ಲವೋ ಅವನನ್ನ ನರಕಕ್ಕೆ ಕರೆದುಕೊಂಡು ಬಾ ಅಂತ ಹೇಳಿ ಯಮಧರ್ಮನ ಆದೇಶ. ಹಾಗಾಗಿ ದೇವರು ಇವತ್ತಿನ ದಿನ ನಮಗೆ ನಾಲಿಗೆಯನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಆ ಬಾಯಿಂದ ಭಗವಂತನ ಗುಣಗಾನವನ್ನು ನಾವು ಮಾಡಬೇಕು ಹೊರತು ಇನ್ಯಾರ್ಯಾರ್ದೋ ಮನುಷ್ಯರ ಗುಣಗಾನವನ್ನು ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು. ದೇವ್ರ ಕಣ್ಣು ಕೊಟ್ಟಾನೆ, ಯಾಕೆ ಕಣ್ಣನ್ನು ಕೊಟ್ಟಾನ ಪರಮಾತ್ಮ ಅಂತ ದುಃಖ ಪಡಬಾರದು. ದೇವರು ಕಣ್ಣನ್ನು ಕೊಟ್ಟಿದ್ದು ಗುರುಗಳ ದಿವ್ಯ ಸಾಕಾರ ಮೂರ್ತಿಯ ದರ್ಶನವನ್ನ ಮಾಡೋದಕ್ಕೋಸ್ಕರ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರನ್ನ ಕುರಿತು ಮಾಡಿದ ಈ ಸಹಸ್ರನಾಮ ಚಿಂತನೆಯಲ್ಲಿ ರಾಯರ ಅಪ್ರತಿಮವಾದ ಅಲೌಕಿಕವಾದ ವ್ಯಕ್ತಿತ್ವವನ್ನು ಅನೇಕ ನಾಮಗಳಲ್ಲಿ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಅಂತಹದ್ದೇ ಇನ್ನೊಂದು ನಾಮ.
ಓಂ ತಪ್ತಕಾಂಚನ ಸನ್ನಿಭಾಯ ನಮಃ.
ರಾಯರು ಹೆಂಗಿದ್ದಾರೆ? ನಮ್ಮಂಗಂತೂ ಇಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ನಾವು ಹೆಂಗಿದ್ದೇವಿ? ವಿಕಾರವಾಗಿರ್ತೇವಿ, ಆಲಸ್ಯ ತುಂಬಿಕೊಂಡಿರತ್ತೆ. ಒಬ್ಬ ಕುರುಡನಾಗಿರ್ತಾನೆ, ಇನ್ನೊಬ್ಬ ಕುಂಟನಾಗಿರ್ತಾನೆ, ಅಥವಾ ಅನೇಕ ದುರ್ಗುಣಗಳು ಇವತ್ತಿನ ದಿನ ನಮ್ಮಲ್ಲಿ ಹಾಸು ಹೊಕ್ಕಾಗಿರುತ್ತೆ. ಹಾಗೆ ರಾಯರು ಇದ್ದಾರಾ? ಅಲ್ಲ. ರಾಯರು ಹೆಂಗಿದ್ದಾರೆ? ತಪ್ತ ಕಾಂಚನ ಸನ್ನಿಭಾಯ ನಮಃ ಓಂ. ಬಂಗಾರದಂತೆ ಹೊಳಪಿದೆ ಅಂತೆ ನೋಡಿ ಈ ರಾಯರು. ಅರ್ಥಾತ್ ಈ ಚಿನ್ನ ಪರಿಶುದ್ಧವಾಗಿ ಇದೆಯೋ ಇಲ್ಲವೋ ಅಂತ ಹೆಂಗ್ ತೀರ್ಮಾನ ಮಾಡ್ತಾರೆ? ಬೆಂಕಿಯಲ್ಲಿ ಹಾಕಿದಾಗ ಆ ಚಿನ್ನದ ಪರಿಶುದ್ಧತೆ ಇವತ್ತಿನ ದಿನ ನಮಗೆಲ್ಲರಿಗೂ ಕೂಡ ಗೊತ್ತಾಗತ್ತೆ. ಹಾಗೆ ರಾಯರು ಶಾಸ್ತ್ರಗಳೆಂಬ ಬೆಂಕಿಯಲ್ಲಿ ಸದಾ ಕಾಲ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಕ್ಕಂಥವರು, ತಮ್ಮ ಜೀವನವನ್ನ ಕಳೀತಕ್ಕಂಥವರು. ಹಾಗಾಗಿ ಬಂಗಾರ ಎಷ್ಟು ಪರಿಶುದ್ಧವೋ ಅಷ್ಟೇ ಪರಿಶುದ್ಧರಾದವರು ಈ ರಾಘವೇಂದ್ರ ತೀರ್ಥರು. ಹಾಗಾಗಿ ಬಂಗಾರದ ಕಾಂತಿ ರಾಯರ ದೇಹದ ಕಾಂತಿ, ನಮ್ಮ ನಿಮ್ಮೆಲ್ಲರ ದೇಹದ ಕಾಂತಿಯಂತೆ ರಾಯರ ದೇಹದ ಕಾಂತಿ ಇರೋದಲ್ಲ.
ಈ ಕಾರಣಕ್ಕೋಸ್ಕರವೇ ಗುರುಗಳನ್ನ ಪಾದದಿಂದ ಹಿಡಿದು ತಲೆ ತನಕ ನಾವು ಸ್ಮರಣೆ ಮಾಡಬೇಕು ಅಂತ ಇದೇ ಕಾರಣಕ್ಕೋಸ್ಕರ ಹೇಳಿದ್ದು. ಒಂದು ಕಡೆ ಕೃಷ್ಣಾವಧೂತರು ರಾಯರನ್ನ ಸ್ತೋತ್ರ ಮಾಡ್ತಾ ಮನಃಪೂರ್ವಕವಾಗಿ ಎಷ್ಟು ಸ್ತೋತ್ರ ಮಾಡಿದ್ದಾರೆ ರಾಯರನ್ನ ಕೃಷ್ಣಾವಧೂತರು ಅಂತ ಹೇಳಿದ್ರೆ, ಮನೋವಸತು ಪಾದಯೋಹೋ, ನನ್ನ ಮನಸ್ಸು ಆ ಕಡೆ ಈ ಕಡೆ ಹರ್ಕೊಂಡು ಹೋಗ್ತಾ ಇರುತ್ತೆ, ಇಂಥ ಮನಸ್ಸು ನಿನ್ನ ಪಾದಗಳಲ್ಲಿ ಇರುವಂತೆ ಅನುಗ್ರಹ ಮಾಡು. ಮೇ ವಚಸ್ತೇ ಸ್ತುತೌ ಭವತು, ನಾನು ಮಾತಾಡ್ಲಿಕ್ಕೆ ಕೂತೆ ಅಂತ ಹೇಳಿದ್ರೆ ಇನ್ನೊಬ್ಬರನ್ನ ಬೈಯೋದ್ರಲ್ಲೇ ನನ್ನ ಮಾತು ಮುಗಿಯತ್ತೆ ಹೊರತು ಹರಿಯ ಚಿಂತನೆಯನ್ನ ಮಾಡೋ ವಿಷಯದಲ್ಲಾಗ್ಲಿ, ಗುರುಗಳನ್ನ ಸ್ತೋತ್ರ ಮಾಡ್ತಕ್ಕಂಥ ವಿಷಯದಲ್ಲಾಗ್ಲಿ ನನ್ನ ನಾಲಿಗೆ ಯಾವತ್ತೂ ಕೂಡ ಪ್ರವೃತ್ತವೇ ಆಗೋದಿಲ್ಲ. ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಒಂದು ಮಾತು ಹೇಳ್ತಾರೆ, ಜಿಹ್ವಾನ ವಕ್ತಿ ಭಗವದ್ಗುಣ ನಾಮಧೇಯಂ ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ. ಯಾರ ನಾಲಿಗೆ ಜೀವನದಲ್ಲಿ ಒಂದು ಬಾರಿಯೂ ಕೂಡ ಪರಮಾತ್ಮನನ್ನ ನೆನೆದಿಲ್ಲವೋ ಅವನನ್ನ ನರಕಕ್ಕೆ ಕರೆದುಕೊಂಡು ಬಾ ಅಂತ ಹೇಳಿ ಯಮಧರ್ಮನ ಆದೇಶ. ಹಾಗಾಗಿ ದೇವರು ಇವತ್ತಿನ ದಿನ ನಮಗೆ ನಾಲಿಗೆಯನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಆ ಬಾಯಿಂದ ಭಗವಂತನ ಗುಣಗಾನವನ್ನು ನಾವು ಮಾಡಬೇಕು ಹೊರತು ಇನ್ಯಾರ್ಯಾರ್ದೋ ಮನುಷ್ಯರ ಗುಣಗಾನವನ್ನು ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು. ತ್ವದೀಕ್ಷಣ ವಿಧೌ ದೃಶೌ, ದೇವ್ರ ಕಣ್ಣು ಕೊಟ್ಟಾನೆ, ಯಾಕೆ ಕಣ್ಣನ್ನು ಕೊಟ್ಟಾನ್ ಪರಮಾತ್ಮ ಅಂತ ದುಃಖ ಪಡಬಾರದು. ದೇವರು ಕಣ್ಣನ್ನು ಕೊಟ್ಟಿದ್ದು ಗುರುಗಳ ದಿವ್ಯ ಸಾಕಾರ ಮೂರ್ತಿಯ ದರ್ಶನವನ್ನ ಮಾಡೋದಕ್ಕೋಸ್ಕರ. ಕೈಯನ್ನ ಕೊಟ್ಟಿದ್ದಾನೆ ಹರಿ ಗುರುಗಳ ಪೂಜೆಯನ್ನ ಮಾಡೋದಕ್ಕೋಸ್ಕರ ಪರಮಾತ್ಮ ಕೈಯನ್ನ ಕೊಟ್ಟಿದ್ದಾನೆ. ಶ್ರುತಿ ತವ ಗುಣಶ್ರುತೌ ಭವತು, ದೇವ್ರ ಕಿವಿಯನ್ನು ಕೊಟ್ಟಾನಂತ ಯಾಕೆ ಕಿವಿ ಕೊಟ್ಟಾನಂತ ನಾವು ದುಃಖ ಎಲ್ಲ ಪಡಬಾರದು. ಭಗವಂತ ಯಾಕೆ ಕಿವಿ ಕೊಟ್ಟಾನ ಅಂತ ಹೇಳಿದ್ರೆ ದೇವರ ಕಥೆಗಳನ್ನ ಆ ಕಿವಿಗಳ ಮೂಲಕ ಕೇಳಬೇಕು ಅಂತ. ತಲೆ ಯಾಕೆ ಕೊಟ್ಟಾನ ಅಂತ ಹೇಳಿಬಿಟ್ರೆ ಈ ತಲೆಯನ್ನ ದೇವರ ಹರಿಗುರುಗಳ ಪಾದಗಳಿಗೆ ಅರ್ಪಣೆ ಮಾಡಬೇಕು ಅನ್ನೋ ಚಿಂತನೆಯೊಂದಿಗೆ ನಾವು ನಮ್ಮ ಎಲ್ಲ ಇಂದ್ರಿಯಗಳನ್ನು ಕೂಡ ನಾವು ಸಾರ್ಥಕ ಪಡಿಸ್ಕೋಬೇಕು. ಇವತ್ತಿನ ದಿನ ನಾವೇನ್ ಮಾಡ್ತೇವೆ? ಕಣ್ಣಿನಿಂದ ದೇವರ ಪೂಜೆಯನ್ನ ನೋಡೋದು ಬಿಟ್ಟು ಉಳಿದದ್ದೆಲ್ಲ ನೋಡ್ತೇವೆ. ಕಿವಿಗಳಿಂದ ದೇವರ ಕಥೆಗಳನ್ನ ಶ್ರವಣ ಮಾಡೋದನ್ನು ಬಿಟ್ಟು ಉಳಿದದ್ದೆಲ್ಲ ಮಾಡ್ತೇವೆ. ಕೈಯಿಂದ ದೇವರ ಪೂಜೆಯನ್ನ ಮಾಡೋದನ್ನು ಬಿಟ್ಟು ಉಳಿದದ್ದೆಲ್ಲ ಕೆಲಸ ಮಾಡ್ತೇವೆ. ಮನಸ್ಸು ಒಂದೇ ಒಂದು ಕ್ಷಣವೂ ಕೂಡ, ಆಶ್ಚರ್ಯ ಅಂದ್ರೆ ಒಂದೇ ಒಂದು ಕ್ಷಣವೂ ಕೂಡ ಭಗವಂತನ ಹತ್ತಿರ ಹರಿಯದೇ ಇರುವಂತೆ ನಾವು ನೋಡ್ಕೋತೇವೆ. ತಲೆ ಯಾವತ್ತೂ ಕೂಡ ದೇವರ ಪಾದಕ್ಕೆ ನಮಸ್ಕಾರ ಮಾಡಿದ್ದು ಅಂತ ಇಲ್ಲವೇ ಇಲ್ಲ. ಇಷ್ಟು ದುಷ್ಟ, ಒಬ್ಬ ಮನುಷ್ಯನಾಗಿರ್ತಾನೆ. ಹಾಗಾಗಿ ಒಬ್ಬ ಮನುಷ್ಯ ತಾನು ಕೃತಜ್ಞತೆಯನ್ನ ಹರಿಗುರುಗಳಿಗೆ ಹೆಂಗೆ ತೀರಿಸ್ಬೇಕು ಅನ್ನೋದನ್ನು ಕೃಷ್ಣಾವಧೂತರು ಅತ್ಯಂತ ಸೊಗಸಾಗಿ ನಮಗೆ ನಿರೂಪಣೆಯನ್ನು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಬಂಗಾರದಂತೆ ಪರಿಶುದ್ಧವಾದ ದೇಹ ಉಳ್ಳಂಥ ಮಹಾನುಭಾವರು ಆ ರಾಘವೇಂದ್ರ ತೀರ್ಥರು. ಇಂಥ ರಾಯರ ಅನುಗ್ರಹ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.